Hello friends, welcome back to my YouTube channel. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಏನಪ್ಪ ಇವತ್ತಿನ ಒಂದು ವಿಡಿಯೋ ಅಂತಂದರೆ, ನಿಮ್ಗೆ ಒಂಥರ ನಗುನೇ ಬರ್ಬೋದು. ಇವತ್ತಿನ ಈ ವಿಡಿಯೋ ನೀವು ನೋಡಿದ್ರೆ ನನ್ನ ಒಂದು ವೀಕ್ನೆಸ್ ಬಗ್ಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ ನಿಮಗೆ. ಈ ಥರ ಒಂದು ನನಗೊಂದು ಯಾವ ಥರ ಒಂದು ಪ್ರಾಬ್ಲಮ್ ಇದೆ, ಈ ಥರ ನನಗೆ ಮಾತ್ರ ಇದೆಯಾ ಇಲ್ಲ ಎಲ್ರಿಗೂ ಇದೆಯಾ, ಮತ್ತು ಯಾವ ಥರ ಪರಿಹಾರ ಇದೆ ಇದಕ್ಕೆ ಅಂತ ಹೇಳ್ಕೇಶಿಂದ ನಾನಿವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಒಂಥರ ಕಾಮಿಡಿ ಅನ್ನಿಸ್ಬೋದು, ಬಟ್ ಇದು ಭಾಳ ಅಂದ್ರೆ ಭಾಳ ಸೀರಿಯಸ್ ವಿಷಯ ನನಗಂತೂ. ನನಗೆ ಆಲ್ ಟೈಮ್ ನಾ ಅಂದರೆ ಭಾಳ ಅಂದ್ರೆ ಭಾಳ ನಾ ಈ ವಿಷಯಕ್ಕೆ ನಾ ಜಗಳ ಮಾಡಿದ್ದೀನಿ ಮನ್ಯಾಗ. ಎಲ್ಲಿ ಹೋದರೂ ಅಷ್ಟೇ, ಇದೊಂದು ವಿಷಯಕ್ಕೆ ನಾನು ಭಾಳ ಅಂದ್ರೆ ಭಾಳ ಜಗಳ ಮಾಡಿದ್ದೀನಿ. ಏನಕ್ಕೆ, ಯಾವ ವಿಷಯ ಅನ್ನೋದನ್ನು ನಿಮ್ಗೆ ಇವತ್ತು ಪೂರ್ತಿಯಾಗಿ ಹೇಳ್ತೀನಿ. ಮತ್ತು ಇದಕ್ಕೇನಾದರೂ ನಿಮ್ಮ ಹತ್ರ ಪರಿಹಾರ ಇದ್ದರೆ ಹೇಳ್ರಿ. ಹಾಗೆ ನಿಮಗೂ ಈ ಥರದ್ದು ಏನಾರು ಪ್ರಾಬ್ಲಮ್ ಇದ್ದರೆ ನೀವು ಹೆಂಗೆ ಮಾಡ್ತೀರಿ, ಹೆಂಗೆ ಸಾಲ್ವ್ ಮಾಡ್ಕೊತೀರಿ ಅನ್ನೋದನ್ನು ನೀವು ನನ್ಗೆ ಕಮೆಂಟ್ ಮುಖಾಂತರ ಹೇಳ್ರಿ. ಏನಪ್ಪ ಈ ಥರ ಒಂದು ಪ್ರಾಬ್ಲಮ್ ಅಂತಂದ್ರೆ, ನಿದ್ದೆ ಪ್ರಾಬ್ಲಮ್ಮು. ಇದು ನಿಮಗೆ ಕಾಮಿಡಿ ಅನ್ನಿಸ್ಬೋದು, ಬಟ್ ಅಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಸೀರಿಯಸ್ ವಿಷಯ. ಯಾಕೆ ಸೀರಿಯಸ್ಸು ಅಂತಂದ್ರೆ, ಇವಾಗ ಎಲ್ರಿಗೂ, ಇವಾಗ ನಮ್ಮ ಮನ್ಯಾಗ ನೋಡಿರಿ, ನಮ್ಮ ತಂಗಿ ಆಗಿರ್ಬೋದು, ನಮ್ಮ ಅಪ್ಪ ಆಗಿರ್ಬೋದು, ಹಿಂಗೆ ಮನಿಕೊಂಡಿರ್ತಾರೆ ಅಂತಂದರೆ ನಾವು ಹಿಂಗೆ ಮಾತಾಡಿಕೊಂಡೇ ಇರ್ತೀವಿ. ಮಾತಾಡ್ತಾ ಮಾತಾಡ್ತಾನೆ ಹಾಗೆ ನಿದ್ದೆ ಹೋಗಿರ್ತಾರೆ, ಅವರು ನಿದ್ದೆ ಮಾಡಿರ್ತಾರೆ. ಬಟ್ ನನಗೆ ಆ ಥರ ಅಲ್ಲ. ಇವಾಗ ನಾನೇನಾರ ನಿದ್ದೆ ಮಾಡಬೇಕು ಅಂತಂದ್ರೆ 1 ಅವರ್ ಆದರೂ ನಾನು ಮನಿಕೊಂಡೇ ಒಲ್ಲಾಡ್ಕೊಂಡು ನಿದ್ದೆ ಮಾಡಬೇಕು ನಿದ್ದೆ ಮಾಡಬೇಕು ಅಂಥೇಳಿ ಎಷ್ಟೊತ್ತರೆಗೂ ನನಗೆ ಆಮೇಲೆ ಎಷ್ಟೊತ್ತಿಗೆ ನಿದ್ದೆ ಬರ್ತೈತೆ. ಅದ್ರಾಗೂ ಆ ನಿದ್ದೆ ಮಾಡೋ ಟೈಮಲ್ಲಂತೂ ಒಂದು ಚೂರು ಏನೋ ಸೌಂಡ್ ಆಗಲ್ಲ ನಂಗೆ. ಮೇನಾಗಿ ಇವಾಗ ನಂಗೆ ಒಂದು 10% ಕೋಪ ಇದೆ ಅಂತಂದ್ರೆ, ಇವಾಗ ನಿದ್ದೆ ಮಾಡೋ ಟೈಮಲ್ಲಿ ಇನ್ನೇನು ನಂಗೆ ನಿದ್ದೆ ಬರ್ತಾ ಇರ್ತೈತೆ, ಅವಾಗ ಏನಾದರೂ ಒಂದು ಚೂರು ಸೌಂಡಾಗಲಿ ಇಲ್ಲ ಯಾರಾದರೂ ಕೆಮ್ಮಲಿ ಏನೋ, ಅವರು ಅಂದರೆ ಅವ್ರು ಕೆಮ್ಮೋದು ತಪ್ಪಂತಲ್ಲ, ಅವರು ಅವ್ರ ಪಾಡಿಗೆ ಏನೋ ಇರ್ತಾರೆ. ಬಟ್ ಆದರೆ ನನಗೆ ಆ ಟೈಮ್ ಹೆಂಗೆ ಅನಿಸುತ್ತೆ ಅಂದರೆ, ಇವಾಗ 10% ನನಗೆ ಕೋಪ ಇದೆ ಅಂತಂದ್ರೆ, ಅವಾಗ ನಾನು ಮನಿಕೊಳ್ಳೋ ಟೈಮಲ್ಲಿ ಏನಾದರೂ ಅವರು ಈ ಥರ ಕೆಮ್ಮಿದ್ರೆ ನಾನು ಸಡನ್ನಾಗಿ ಎದ್ಬಿಟ್ರೆ, ನನ್ಗೆ ಇವಾಗ 10% ಇರೋ ಕೋಪ 20%, 30% ಹಿಂಗೆ ಹಿಂಗೆ ಏರ್ತಾ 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 ಹೋಗ್ತಾ ಇರ್ತೈತಿ. ಅವಾಗ ನಾನು ಫುಲ್ಲು ಕೋಪ ಬಂದು ಒಂಥರ ಫುಲ್ ಜಗಳ ಎಲ್ಲ ಆಡ್ಬಿಡ್ತೀನಿ. ನಂಗೆ ಈ ಥರ ಸೌಂಡ್ ಅಂದರೆ ಅದು ನಂಗೆ ಚಿಕ್ಕ ಮಕ್ಕಳಾಗಿರಲಿ, ದೊಡ್ಡೋರಾಗಿರಲಿ, ವಯಸ್ಸಾದವರಾಗಿರಲಿ, ಆ ಟೈಮ್ದಾಗ ನಂಗೆ ಭಾಳ ಅಂದ್ರೆ ಭಾಳ ಕೋಪ ಬಂದು ನಾನು ಆ ಟೈಮ್ದಾಗ ನಂಗೆ ಯಾವ ಥರ ಮಾತಾಡಬೇಕು, ಯಾವ ಥರ ರಿಯಾಕ್ಟ್ ಮಾಡಬೇಕು ಅನ್ನೋದು ಕೂಡ ಗೊತ್ತಾಗಂಗಿಲ್ಲ. ಬೈದ್ಬಿಡ್ತೀನಿ ನಾನು, ಏನಕ್ಕೆ ಸೌಂಡ್ ಮಾಡ್ತೀರ ಈ ಥರ ಅಂಥೇಳಿ. ಯಾಕಂದರೆ ನನಗೆ ನಿದ್ದೆ ನಂಗೆ ಯಾವಾಗೂ ಅಷ್ಟೇ, ಎಲ್ಲರೂ ನಮ್ಮ ಮನ್ಯಾಗ ಎಲ್ಲರೂ ಅಂದ್ಕೊಂಡಿರ್ತಾರೆ, ಯಾವಾಗಲೂ ಮನಿಕೊಂಡೇ ಇರ್ತಾಳು, ಯಾವಾಗೂ ಮನಿಕೊಂಡೇ ಇರ್ತಾಳು ಅಂತ ಅಂದ್ಕೇಶಿಂದ. ಆದರೆ ಯಾವಾಗಲೂ ಮನಿಕೊಂಡ್ರೆ ನಂಗೆ ನಿದ್ದೆ ಅಂತೂ ಬರೋಂಗಿಲ್ಲ. ಯಾಕೆ ಇವಾಗ ನೈಟೂ ಅಷ್ಟೇ ಒಂದು 12 ಗಂಟೆವರೆಗೂ ನಿದ್ದೆ ಬರೋಲ್ಲ. ಮತ್ತು ಅನ್ಕೋಬೋದು ನೀವು ಜಾಸ್ತಿ ಕೆಲಸ ಮಾಡಿದರೆ ಮಾತ್ರ ನಿದ್ದೆ ಬರ್ತೈತೆ ಅಂತ ಹೇಳ್ಕೇಶಿಂದ. ಇದು ಇವಾಗಂತಲ್ಲ ನಂಗೆ ಪ್ರಾಬ್ಲಮ್ಮು, ನಂಗೆ ಚಿಕ್ಕ ವಯಸ್ಸಿಂದನೂ ಅಷ್ಟೇ, ನಮ್ಮ ಹಾಸ್ಟೆಲಲ್ಲೂ ಅಷ್ಟೇ. ಯಾರಾದರೂ ಒಂಚೂರು ನಂಗೆ ಸೌಂಡ್ ಮಾಡಿ, ನಾನು ಮನಿಕೊಳ್ಳೋ ಟೈಮಲ್ಲಿ ಏನಾದರೂ ಒಂಚೂರು ಸೌಂಡ್ ಮಾಡಿದ್ರು ಅಷ್ಟೇ, ನಾನು ಫುಲ್ಲು ಜಗಳ ಮಾಡ್ತಾಯಿದ್ದೆ. ನಂಗೆ ಐತೆ ಒಂದು ಟೈಮ್ ಅಂತಂದ್ರೆ ವಾಪಸ್ ನಂಗೆ ನಿದ್ದೆ ಬರೋಂಗಿಲ್ಲ, ಹಿಂಗೆ ಮಾಡಬೇಡ್ರಿ ಅಂತ ಹೇಳ್ಕೇಶಿಂದ ಎಷ್ಟೋ ಸತಿ ನಾ ಹತ್ಕೊಂಡು ಕೂಡ ಹೇಳಿದ್ದೀನಿ. ಇದು ನಮ್ಮ ಮನ್ಯಾಗ ಎಲ್ರಿಗೂ ಗೊತ್ತೇ. ಆಲ್ಮೋಸ್ಟ್ ನಾನಿಲ್ಲಿ ನಮ್ಮ ಮನ್ಯಾಗ ಇವಾಗ ನಮ್ಮ ಅವ್ರ ಮನ್ಯಾಗ ಇದ್ದೀನಿ. ಡೈಲಿ ನಮ್ಮಪ್ಪ ನೈಟ್ ನಮ್ಮಪ್ಪ ನಾನು ಜಗಳ ಆಡ್ತೀವಿ ಈ ವಿಷಯಕ್ಕಂತೂ. ಯಾಕಂದ್ರೆ ನಮ್ಮಪ್ಪ ಅಂತೂ ನೈಟ್ ಸ್ವಲ್ಪ ಕುಡಿದ್ಬಿಟ್ಟು ಬಂದು ಅವರು ಯಾವಾಗಲೂ ಡೈಲಿ ಹೊರಗೆ ಮನ್ಕೊಂಡಿರ್ತಾರೆ. ಬಟ್ ಇವಾಗ ಏನಂದ್ರೆ ಮ್ಯಾಚ್ ಇದೆ ಅಂತ ಹೇಳಿ ಟಿವಿ ನೋಡಿಕೊಂಡು ಇಲ್ಲೇ ಒಳಗಡೆನೆ ಹಾಲಲ್ಲಿ ಮನಿಕೊಂಡಿರ್ತಾರೆ. ಅದು ಏನಂದ್ರೆ ಮ್ಯಾಚ್ ಮುಗಿದ್ರು ನಮ್ಮ ಅಪ್ಪ ಹಂಗೆ ಇಲ್ಲೇ ಮನ್ಕೊಂಡಿರ್ತಾರೆ. ಅವ್ರು ಫುಲ್ ಗೊರಕೆ ಎಲ್ಲ ಸೌಂಡ್ ಹೊಡಿತಿರ್ತಾರೆ. ನಂಗೆ ಒಂಚೂರು ನಿದ್ದೆನೇ ಬರೋಂಗಿಲ್ಲ. ಅದರಲ್ಲೂ ಈ ಗೊರಕೆ ಹೊಡೆಯೋ ಸೌಂಡಿಗಂತೂ ನನ್ಗೆ ಹೆಂಗೆ ಕೋಪ ಬರ್ತೈತಂದರೆ ಏನು ಮಾಡಲಿ ಇವ್ರಿಗೆ, ಏನು ಎತ್ತಾಕ್ಲಿ ಅನ್ನೋ ಅಷ್ಟು ಕೋಪ ಬರ್ತೈತಿ. ಮತ್ತು ನಮ್ಮ ಇನ್ನೊಂದು ಏನು ಪ್ರಾಬ್ಲಮ್ ಅಂತಂದರೆ ನಮ್ಮ ಅತ್ತೆನೂ ಅದೇ ಥರ ಇವಾಗ ನನ್ನ ಥರನೇ ಆಗಿದ್ದಾಳೆ ಅವಳು. ಒಂಚೂರು ಏನಾದರೂ ಇವಾಗ ಮನಿಕೊಂಡಿರ್ತಾಳೆ ಅಂತಂದರೆ ಒಂದು ಚೂರು ನಾನೇನಾದರೂ ಜೋರಾಗಿ ಕೆಮ್ಮಿದ್ರೆ, ಒಂಚೂರು ಏನಾದರೂ ಮಂಚ ಸೌಂಡ್ ಆದರೆ, ಒಂದು <clears throat> ಲೋಟ ಏನಾದರೂ ಕೆಳಗಡೆ <clears throat> ಬಿದ್ದರೆ, ಆ ಥರ ಎಲ್ಲ ಸೌಂಡಿಗೆ ಅವಳು ಎದ್ದು ಬಿಡ್ತಾಳೆ. ಇವಾಗ ಫುಲ್ ನಿದ್ದೆಲಿದ್ದಾಳೆ, ಇವಾಗ ಅಷ್ಟು ಅವಳು ಸೌಂಡಿಗೆ ಎದ್ದೇಳಲ್ಲ. ಆದರೆ ಇವು ಅವಾಗವಾಗ ರಾತ್ರಿ ಎಲ್ಲ ಫುಲ್ಲು ಏನು ಸೌಂಡೇ ಇರಲ್ಲ. ಆ ಥರ ಟೈಮಲ್ಲೆಲ್ಲ ಅವಳು ಒಂಚೂರು ಸೌಂಡ್ ಅಂದರೆ ಸಾಕು ಎದ್ಬಿಡ್ತಾಳೆ. ನನ್ಗೆ ಇನ್ನೊಂದೇನು ಪ್ರಾಬ್ಲಮ್ ಅಂದರೆ ಅವಳು ಮನಿಕೊಂಡಿರ್ತಾಳಲ್ವ, ಇವಾಗ ಯಾರಾನ ಒಂದು ಸೌಂಡ್ ಮಾಡಿ ಅವಳು ಎದ್ಬಿಟ್ರೆ, ಇವಾಗ ನಾನು ಮನಿಕೊಂಡಿದ್ದೀನಿ, ಅವಳೆದ್ರೆ ನಾನು ಎದ್ದೇಳಬೇಕು, ಈ ಥರದ್ದೊಂದು ಪ್ರಾಬ್ಲಮ್. ಅವಳು ಎದ್ದರೆ ನಾನು ಅವಳು ಮನ್ಗ್ಸೋ ಗಂಟ ನಾನು ಎದ್ದೇ ಇರಬೇಕು, ಈ ಥರದ್ದೊಂದು ಪ್ರಾಬ್ಲಮ್ಮು. ಇದಕ್ಕೆ ಏನು ಒಂಥರ ಸೊಲ್ಯೂಷನ್ ಅಂತಂದರೂ ನನಗಂತೂ ಒಂದು ಗೊತ್ತಿಲ್ಲ. ಇದು ಎಲ್ಲಿವರೆಗೂ ಈ ಥರ ಇರ್ತೈತಿ ಅಂಥೇಳಿ ನಾನು ಇದು ನಮ್ಮ ಮನ್ಯಾಗಂತಲ್ಲ, ನಾನು ಅಲ್ಲೇ ಬೆಂಗಳೂರ್ದಾಗೂ ಅಷ್ಟೇ ಎಲ್ಲ ಅಲ್ಲಿ ಗೊತ್ತೈತಿ, ಗೊತ್ತಿರೋ ವಿಷಯನ ಎಲ್ರಿಗೂ. ನಂಗೆ ಒಂಚೂರು ಸೌಂಡ್ ಅಂತಂದರೆ ಆಗಂಗಿಲ್ಲ ಅಂಥೇಳಿ ಎಲ್ಲ ಗೊತ್ತು ಆಲ್ಮೋಸ್ಟ್ ನಮ್ಮ ಅತ್ತೆ, ನನ್ನ ಹಸ್ಬೆಂಡ್ಗೆ ಎಲ್ರಿಗೂ ಗೊತ್ತು ನಂಗೆ ಸೌಂಡ್ ಅಂದ್ರೆ ಆಗೋದಿಲ್ಲ, ಮನಿಕೊಳ್ಳೋ ಟೈಮಲ್ಲಿ ಅದರಲ್ಲೂ ಸೌಂಡ್ ಅಂದ್ರೆ ಆಗಂಗಿಲ್ಲ ಅಂತ. ಎಷ್ಟೋ ಸತಿ ನಾವು ಎಲ್ಲ ಚೆನ್ನಾಗೇ ಇರ್ತೀವಿ, ಆದರೆ ಈ ನಿದ್ದೆ ಮಾಡೋ ಟೈಮಲ್ಲಿ ಏನಾದರೂ ಸೌಂಡ್ ಮಾಡೋ ಸಲುವಾಗಿನ ನನ್ಗೆ ಇವಾಗ ಮನಿಕೊಂಡಿದ್ದೀನಿ ಅಂದ್ರೆ ಏನೋ ಬೇಕು ಅಂತ ಮಾಡ್ತಾರೇನೋ ಆ ಥರ ಅನಿಸೋ ಥರ ನನಗೆ ಸ್ಟಾರ್ಟ್ ಆಗ್ತೈತಿ. ಏನೋ ನಂಗೆ ಅದು ಒಂಥರ ಪ್ರಾಬ್ಲಮ್ಮು. ಯಾಕೆ ಏನಕ್ಕೆ ಪ್ರಾಬ್ಲಮ್ ಅಂತಂದರೆ ನಂಗೆ ಹಿಂಗೆ ಮನಿಕೊಂಡಿದ್ದ ತಕ್ಷಣ ಹಿಂಗೆ ನಿದ್ದೆನೇ ಬರೋಲ್ಲ. 1 ಅವರ್ ಮನಿಕೊಂಡು ಇದ್ದೀವಿ ಅಂತಂದರೆ ನಂಗೆ ನಿದ್ದೆ ಮಾಡಬೇಕಂದ್ರೆ 2 ಅವರ್, ಈ ಥರ ಒಂದು ಪ್ರಾಬ್ಲಮ್ ಇರೋದ್ರಿಂದ ನಾನು ಎಲ್ಲೂ ಅಷ್ಟೇ, ನಾನಾಗಿರ್ಬೋದು, ನನ್ನ ಹಸ್ಬೆಂಡ್ ಆಗಿರೋದು, ಯಾರ ಮನೆಗೆ ಹೋಗಲಿ ನಾವು ಅಲ್ಲೇ ಉಳ್ಕೊಳ್ಳೋದೇ ಇಲ್ಲ. ಅದು ಎಷ್ಟೇ ಟೈಮಿಗಿರಲಿ, ನೈಟ್ 12 ಗಂಟೆ ಆಗಿರಲಿ, ಎಲ್ಲೋ ಒಂದು ಕಡೆ ನಾವು ಅಂದರೆ ಅಲ್ಲೆಲ್ಲ ನಮ್ಗೆ ಕಂಫರ್ಟೇಬಲ್ ಆಗಿದ್ದರೆ, ಏನೂ ಸೌಂಡ್ ಇಲ್ದಿರ ಇದ್ದರೆ ಮಾತ್ರ ನಾವು ಅಲ್ಲಿ ಉಳ್ಕೊಂಡಿರ್ತೀವಿ. ಅವರು ಸ್ವಲ್ಪ ಇರು ಅಂತ ಹೇಳಿದ್ರೆ ಮಾತ್ರ ನಮ್ಮ ಆದ್ಯಾಗ ಕಂಫರ್ಟೇಬಲ್ ಆಗಿರಬೇಕು, ನನಗೆ ಅಂತ ಎಲ್ಲ ಕಂಫರ್ಟೇಬಲ್ ಆಗಿದ್ದರೆ ಮಾತ್ರ ನಾವು ಅಲ್ಲಿ ಮನಿಕೋತೀವಿ. ಈ ಥರ ನಮ್ಗೆ ಜಾಸ್ತಿ ಜನ ಇರೋ ಕಡೆ ಎಲ್ಲ ಕಿಚ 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 ಅನ್ನೋ ಥರ ಏನಾದರೂ ಇದ್ದರೆ ನಂಗೆ ಅಲ್ಲಿ ನಿದ್ದೆನೂ ಬರಲ್ಲ. ನಾನು ಅವತ್ತು ಇಡೀ ದಿನ ನಾನು ಮನಿಕೊಳ್ಳೋದೇ ಇಲ್ಲ. ನೈಟೆಲ್ಲ ನಾನು ಎದ್ದೇ ಇರಬೇಕಾಗುತ್ತೆ. ಅದರಲ್ಲೂ ಎದ್ದಾಗ ಮಾತ್ರ ಒಂಚೂರು ಟೈಮ್ ಬೇಗ ಹೋಗೋದೇ ಇಲ್ಲ ಅದು. ಇವಾಗ ಹಿಂಗೆ ಮನಿಕೊಂಡು ಹಿಂಗೆ ಒಂದೊಂದು ಸತಿ ಮನಿಕೊಂಡಿರುವಾಗ ಹಿಂಗೆ ಮನಿಕೊಂಡು ಹಿಂಗೆ ಎದ್ದೇಳೋಷ್ಟ್ರಲ್ಲಿ ಟೈಮ್ ಆಗಿ ಹೋಗ್ಬಿಟ್ಟಿರ್ತೈತೆ. ಬಟ್ ನಿದ್ದೆ ಬರ್ದಿರೋ ಟೈಮಲ್ಲಿ ನೋಡ್ತಾ ಇರ್ತೀನಿ. ಒಂದೊಂದು ಸತಿ ಎಲ್ಲಾದರೂ ನಾವು ಬೇರೆ ಕಡೆ ಎಲ್ಲಾದರೂ ಉಳ್ಕೊಂಡು ಮನಿಕೊಂಡು ಅಲ್ಲೇ ಇರ್ತೀವಲ್ವ ಯಾರಾದರೂ ಮನೇಲಿ, ಅವಾಗ ನಂಗೆ ನಿದ್ದೆ ಬರ್ದಿರೋ ಟೈಮಲ್ಲೆಲ್ಲ ನಾನು ಯಾವಾಗ ಬೆಳಕಾಗುತ್ತೋ ಯಾವಾಗ ಬೆಳಕಾಗುತ್ತೋ ಅಂತೇಳಿ ನೋಡ್ತಾ ಇರ್ತೀನಿ. ಅದು ಬೆಳಕೇ ಆಗೋದಿಲ್ಲ ಆವಾಗ ಮಾತ್ರ. ಹಿಂಗೆ ಈ ಥರದೊಂದು ಪ್ರಾಬ್ಲಮ್ ಇದು ನನಗಷ್ಟೇ ಆಯಿತೋ ಇಲ್ಲ ಎಲ್ರಿಗೂ ಆಯಿತೋ ನನಗೆ ಗೊತ್ತಿಲ್ಲ. ಆದ್ರೆ ಈ ಥರ ಇರಬಾರ್ದು ಪ್ರಾಬ್ಲಮ್. ಹೇಳ್ಬೇಕಂತಂದರೆ ಇದಕ್ಕೇನು ಸೊಲ್ಯೂಷನ್ ಇಲ್ಲ ನನ್ನ ಪ್ರಕಾರ. ಇದನ್ನು ಹಾಸ್ಪಿಟ್ಲಿಗೆ ತೋರ್ಸೋಕೆ ಹೋದ್ರೂ ಅವರು ನಮಗೆ ಬೈದು ಕಳಿಸ್ತಾರೋ, ಇದೇನು ಪ್ರಾಬ್ಲಮ್ ಅಲ್ಲ ಅಂತ ಹೇಳ್ತಾರೋ, ಅವ್ರು ಹೇಳ್ತಾರೋ ಇಲ್ಲ ಗೊತ್ತಿಲ್ಲ. ನನಗೆ ಈ ಥರ ಅನಿಸುತ್ತೆ ಈ ಥರ. ಹಾಗಾಗಿ ಈ ಥರ ಒಂದು ಇವಾಗ ಎಲ್ಲರೂ ನನ್ಗೆ ಅನಿಸುತ್ತೆ, ನಾನೊಬ್ಬಳೇ ಏನಕ್ಕೆ ಈ ಥರ, ಎಲ್ಲರೂ ಇವಾಗ ನಮ್ಮ ಮನೇಲಿ ಎಲ್ಲರೂ ಅಷ್ಟೇ, ನಮ್ಮ ಅಪ್ಪ ಆಯ್ತು ನಮ್ಮ ತಂಗಿ ಆಯ್ತು ಹಿಂಗೆ ಮನಿಕೊಂಡಿದ್ದಾರೆ ಅಂತಂದರೆ ಹಿಂಗೆ ಕಣ್ಣು ಮುಚ್ಚಿ ಇನ್ನೂ 2 ನಿಮಿಷ ಆಗಿರಲ್ಲ, ಸಡನ್ಲಿ ನಿದ್ದೆಗೆ ಹೋಗಿರ್ತಾರೆ. ನನಗೆ ಆ ಥರ ಇಲ್ಲ. ನನ್ನ ಮಗಳು ಹಂಗೆ ಇದ್ದಾಳೆ, ಅವಳು ಬೇಗ ನಿದ್ದೆ ಮಾಡಲ್ಲ. ಅವಳು ಮನಿಕೋಬೇಕಂದ್ರೆ ಜೋಳಿಗೆಲ್ಲ ಹಾಕಿದ್ದೀನಿ ಅಂತಂದರೆ ಒಂದು ಅರ್ಧ ಗಂಟೆ ಆದರೂ ನಾನು ಅವಳನ್ನ ತೂಗಬೇಕು. ತೊಡೆ ಮೇಲಂತೂ ಮನಿಕೊಳ್ಳೋದೇ ಇಲ್ಲ, ಏನು ಸೌಂಡ್ ಇರಬಾರ್ದು. ಇವಾಗ ನೋಡಿರಿ, ನಮ್ಮ ಅದೇ ಇಲ್ಲಿ ಮನಿಕೊಂಡಿದ್ದಾಳೆ ಅಂದ್ರೆ ಅಲ್ಲಿ ಹೊರಗಡೆ ನಮ್ದು ಆಡೈತಿ, ಅದು ಆಡು ಒಂಚೂರು ಜೋರಾಗಿ ಏನಾದರೂ ಕೂಗಿದ್ರೆ ಸಾಕು ನಮ್ಮ ಅದೇ ಎದ್ದು ಬಿಡ್ತಾಳೆ. ಅದಕ್ಕೆ ನಾನು ಡೋರೆಲ್ಲ ಹಾಕಿ, ಫ್ಯಾನೆಲ್ಲ ಹಾಕಿ, ಸ್ವಲ್ಪ TV ಸೌಂಡೆಲ್ಲ ಹಾಕಿ, ಇದು ಎಷ್ಟು ಏನು ನಂಗೆ ಹೊರಗಡೆಯಿಂದ ಏನು ಸೌಂಡ್ ಕೇಳಿಸ್ಬಾರ್ದು ಅಂತ ಹೇಳಿ ಎಷ್ಟು ಇದು ಮಾಡ್ತೀನಿ. ಮತ್ತೊಳ್ಳೆ ಇದೇ ಥರದೊಂದು ಪ್ರಾಬ್ಲಮ ನನಗೈತಿ. ಇದೆಲ್ಲ ನಿಮ್ಗೆ ಕಾಮಿಡಿ ಅನ್ನಿಸ್ಬೋದು, ಬಟ್ ಇದು ಭಾಳ ಅಂದ್ರೆ ಭಾಳ ಸೀರಿಯಸ್ ವಿಷಯ ನನಗಂತೂ. ಇದೆ ಎಲ್ಲ ಆಲ್ಮೋಸ್ಟ್ ಇಷ್ಟು ದಿನ ಎಲ್ಲ ನಮ್ಮ ಮನೆಯವ್ರಿಗೆ ಇಲ್ಲಿ ನಮ್ಮ ಮನ್ಯಾಗ ನಮ್ಮವ್ವ ನಮ್ಮಪ್ಪ ಅಂತೂ ಡೈಲಿ ಜಗಳ ಮಾಡ್ಕೊಂಡು, ಏನೇ ಅಷ್ಟು ಸೂಕ್ಷ್ಮ ಇದೆಯೇನ ನೀನು, ಹಿಂಗೇನು ನಿದ್ದೆ ಮಾಡಾಕ ನೈಟ್ ನಮ್ಮಪ್ಪ ಅಂತೂ ಭಾಳ ಅಂದ್ರೆ ಭಾಳ ಸೌಂಡ್ ಮಾಡ್ತಾರೆ, ಕೆಮ್ಮೋದಾಗಿರ್ಬೋದು ಒಂದು ಸ್ವಲ್ಪ ಅವ್ರಿಗೆ ಸಡನ್ನಾಗಿ ಡೋರ್ ತೆಗೆದು ವಾಶ್ರೂಮ್ಗೆ ಹೋಗೋವಾಗ ಸೌಂಡು ಈ ಥರ ಎಲ್ಲ ಮಾಡ್ದೆ ನಾನು ಸಡನ್ನಾಗೆಲ್ಲ ಬೈದು ಬಿಡ್ತೀನಿ, ಏನಕ್ಕೆ ಹಂಗೆ ಮಾಡ್ತೀಯ, ಹೋಗು ಹೊರಗಡೆ ಹೋಗಿ ಮನಿಕೊ ಹೋಗು ಹಂಗೆ ಹಿಂಗೆ ಅಂತ ಹೇಳಿ ಅವೆಲ್ಲ ನಮ್ಮ ಅಪ್ಪನೂ ನನ್ನ ಬೈಕೊಂಡು ಡೈಲಿ ಇದಂತೂ ಡೈಲಿ ನಡೀತೈತೆ ನಮ್ಮ ಮನೇಲಿ. ನಮ್ಮಪ್ಪ ನಂದು ಜಗಳ ಎಲ್ಲ ರಾತ್ರಿ ನಮ್ಮಮ್ಮ ಎಲ್ಲ ಎದ್ಕೊಂಡು ಇಷ್ಟೊತ್ತಲ್ಲಿ ಜಗಳ ಆಡ್ತಾಯಿದ್ದೀರ ಅಷ್ಟು ಕೂಡ ಗೊತ್ತಾಗಲ್ಲ ನಿಮ್ಗೆ ಹಂಗೆ ಹಿಂಗೆ ಎಲ್ಲ ಬೈಕೊಂಡು ಇರ್ತಾರೆ. ಈ ಥರ ಒಂದು ಪ್ರಾಬ್ಲಮ್ ಇರೋದು ಏನೂ ಮಾಡೋಕ್ಕಾಗಲ್ಲ. ಬರ್ತಾ ಬರ್ತಾ ಇದು ಸ್ವಲ್ಪ ಕಮ್ಮಿ ಆಗಲಿ ಅಂತ ಹೇಳ್ಕೇಶಿ ನಾನಂತೂ ಬೇಡ್ಕೊತೀನಿ ದೇವ್ರ ಹತ್ರ. ಯಾಕಂದ್ರೆ ನನಗಿದ್ರು ಪರವಾಗಿಲ್ಲ, ನಮ್ಮ ಆದ್ಯಾಗಂತೂ ಬರ್ತಾ ಬರ್ತಾ ಅವಳಿಗೆ ಇದೇ ಥರ ಏನಾದರೂ ಪ್ರಾಬ್ಲಮ್ ಇದ್ದರೆ ನನಗಂತೂ ಭಾಳ ಅಂದ್ರೆ ಭಾಳ ಕಷ್ಟ ಆಗುತ್ತೆ ಈ ಥರದೊಂದು ಪ್ರಾಬ್ಲಮ್ಮ.
ಯಾರಿಗಾರು ಇದ್ರೆ ಅವ್ರು ನೀವು ಯಾವ ಥರ ಸಾಲ್ವ್ ಮಾಡ್ಕೋತೀರಿ ಅಂತ ಹೇಳ್ಕೇಶಿಂದ ನನಗಂತೂ ತಿಳಿಸ್ರಿ. ಓಕೆ, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಅನ್ಸಬ್ಸ್ಕ್ರೈಬ್ ಮಾಡ್ಕೋಕೆ ಹೋಗಬೇಡ್ರಿ. ಓಕೆ, thank you. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.